ಹೀಗೊಂದು ಕಥೆ ಇದೆ. ಬೆಂಗಳೂರು ನಿರ್ಮಿಸುವಾಗ ದಕ್ಷಿಣ ಭಾಗದ ಕೋಟೆಯ ಮಹಾದ್ವಾರ ಎಷ್ಟೇ ಬಾರಿ ನಿಲ್ಲಿಸಿದ್ರೂ ಮತ್ತೆ ಕೆಳಕ್ಕೆ ಬೀಳ್ತಿತ್ತು. ಈ ಸಂದರ್ಭದಲ್ಲಿ ಇದಕ್ಕೆ ಕಾರಣವೇನು ಅಂತ ಕೆಂಪೇಗೌಡರು ಜ್ಯೋತಿಷ್ಯರನ್ನ ಕೇಳಿದ್ರು. ಅದಕ್ಕೆ ಜ್ಯೋತಿಷ್ಯರು ಇದೊಂದು ಭೂತದ ಚೇಷ್ಟೆ, ಗರ್ಭಿಣಿ ಹೆಣ್ಣಿನ ಬಲಿ ಆದ್ರೆ ಮಾತ್ರ ಈ ದ್ವಾರ ಸರಿಯಾಗಿ ನಿಲ್ಲುತ್ತೆ ಅಂತ ಹೇಳಿದಾಗ ಕೆಂಪೇಗೌಡರು ಇದಕ್ಕೆ ಒಪ್ಪೋದೇ ಇಲ್ಲ. ಮಾವ ಕೆಂಪೇಗೌಡರ ಚಿಂತೆ ನೋಡಿದ ಸೊಸೆ ಲಕ್ಷ್ಮಮ್ಮ ಅವರು ದಕ್ಷಿಣ ದ್ವಾರ ಬೀಳುವ ಕಾರಣಕ್ಕೆ ಬೆಂಗಳೂರು ನಿರ್ಮಾಣ ಕಾರ್ಯ ನಿಲ್ಲಬಾರದು ಅಂತ ಸ್ವತಃ ಅವರೇ ಬಲಿಯಾದ್ರು ಅಂತ ಒಂದು ಕಥೆ ಇದೆ. ಇದು ರಾಜ್ಯೋತ್ಸವದ 100 ದಿನ 100 ಜನ ಕನ್ನಡಿಗರು ಸಿರೀಸ್ನ ದಿನ 13. ಇಂತಹ ಮಹಾನಗರ ಕನ್ನಡಿಗರಿಗೆ ಕೊಡುಗೆ ಕೊಟ್ಟಿದ್ದು ನಾಡ ಪ್ರಭುಗಳಾದ ಹಿರಿಯ ಕೆಂಪೇಗೌಡರು. ಮಹಾನಗರವನ್ನ ಅವರು ಮೊದಲು ನೋಡಿದ್ದು ವಿಜಯನಗರದ ವಿಜಯದಶಮಿಯಲ್ಲಿ. ಆಗ ಅವರಿಗೆ ಕೇವಲ 6 ವರ್ಷ ವಯಸ್ಸು. ಇಂಥ ಮಹಾನಗರ ನಮ್ಮ ರಾಜ್ಯದಲ್ಲೂ ಇರಬೇಕು ಎಂಬ ಅವರ ಮಹದಾಸೆಗೆ ಅವರ ಜೀವನದ ಕೊನೆ ಗಳಿಗೆಯವರೆಗೂ ಶ್ರಮಿಸಿ ಕಟ್ಟಿದ ನಾಡೇ ಇಂದಿನ ಬೆಂಗಳೂರು ಮಹಾನಗರ. ಇಂದಿನ ಆರ್ಕಿಟೆಕ್ಟ್ಗಳೇ ನಿಬ್ಬೆರಗಾಗುವ ರೀತಿಯಲ್ಲಿ ಅವರು ಯಾವುದೇ ನದಿ ಮೂಲವಿಲ್ಲದ ಸ್ಥಳದಲ್ಲಿ ಮಹಾನಗರ ಕಟ್ಟಿದ್ದು, ಅಲ್ಲಿ ರಾಜ್ಯೋದ್ಯಾನಗಳು, ಮಹಾರಸ್ತೆಗಳು, ಕೆರೆಗಳು, ದೇವಾಲಯಗಳು, ಸರ್ವಧರ್ಮದ ಸರ್ವ ಜಾತಿಯ ಜನರಿಗೆ ನಗರವನ್ನ ವಿಶಾಲಗೊಳಿಸಿದ್ರು. ಅವರ ಸಮಾಧಿಯನ್ನ ಕೂಡ ಕಳೆದ 10 ವರ್ಷದ ಹಿಂದೆಯೇ ಮಾರ್ಚ್ 2015ರಲ್ಲಿ ನಮಗೆ ದೊರೆತಿದೆ. ನಾಡಪ್ರಭು ಕೆಂಪೇಗೌಡರ ಸ್ಮರಣಾರ್ಥ ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರಗಳು ನಗರದ ಪ್ರಮುಖ ನಿಲ್ದಾಣಗಳಿಗೆ ಇವರ ಹೆಸರನ್ನೇ ಇರಿಸಿ ಗೌರವಿಸಿವೆ. ಇಂಥ ಕೆಂಪೇಗೌಡರು ನಮ್ಮ ನಾಡಿನಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.